Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಹದಿನೆಂಟನೇ ತಾರೀಕು ಮಂಗಳವಾರ ಬಂದು ನಮಗೆ ಪಂಚಮಿ ತಿಥಿ ಬಂದಿದೆ. ಸುಮಾರು ಜನಕ್ಕೆ ಪಂಚಮಿ ತಿಥಿಯ ಬಗ್ಗೆ ತಿಳಿಸ್ಕೊಡಿ ಅಕ್ಕ ಅಂತಂದ್ಬಿಟ್ಟು ಕಮೆಂಟಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ಈಗ ನಾನು ಮೊದಲೇ ತಿಳಿಸ್ತಾ ಇದ್ದೀನಿ, ಅದರ ಸಮಯ ಕೂಡ ತಿಳಿಸ್ತಾ ಇದ್ದೀನಿ, ಹಾಗೂ ಪಂಚಮಿ ಪೂಜೆಯನ್ನು ಯಾವ ಥರ ಮಾಡ್ಕೊಳ್ಬೇಕು, ಅದರ ಫಲ ಯಾವ ಥರ ಸಿಕ್ಕಿದೆ ಅಂತಂದ್ಬಿಟ್ಟು ಕೂಡ ಸುಮಾರು ಜನ ತುಂಬ ಖುಷಿಯಿಂದ ಕಮೆಂಟಲ್ಲೂ ಕೂಡ ತಿಳಿಸಿರುವಂಥದ್ದು. ಸುಮಾರು ಜನಕ್ಕೆ ವಾರಾಹಿ ದೇವಿಯ ಬಗ್ಗೆ ಗೊತ್ತಿರೋದಿಲ್ಲ, ಹಾಗೂ ತಾಯಿಯನ್ನು ನಾವು ಯಾವ ಥರ ಪೂಜೆ ಮಾಡಬೇಕು ಅನ್ನೋದು ಕೂಡ ಗೊತ್ತಿರೋದಿಲ್ಲ. ತುಂಬ ಸರಳ ವಿಧಾನದಲ್ಲೇ ಆ ತಾಯಿಗೆ ನಾವು ಯಾವುದೇ ರೀತಿಯ ಆಡಂಬರದ ಪೂಜೆ ಮಾಡಬೇಕಾಗಿಲ್ಲ ಸ್ನೇಹಿತರೆ. ತುಂಬ ನಿಷ್ಠೆ, ಶ್ರದ್ಧಾ, ಭಕ್ತಿಯಿಂದ ನಾವು ಮಾಡಿಕೊಂಡ್ರೆ ಸಾಕು. ಸುಮಾರು ಜನ ಅಕ್ಕ ನಮಗೆ ನಮ್ಮ ಒಂದು ಹತ್ತಿರದವರೇ ತುಂಬ ಮೋಸ ಮಾಡಿಬಿಟ್ಟಿದ್ದಾರೆ, ನಮಗೆ ಒಡವೆಗಳು ಕೊಡಬೇಕಾಗಿತ್ತು, ದುಡ್ಡು ಕೊಡಬೇಕಾಗಿತ್ತು, ತಗೊಂಡಿದ್ದಾರೆ, ಈ ಥರ ಕೊಡ್ತಾ ಇಲ್ಲ ಅಂತಂದ್ಬಿಟ್ಟು ಕೂಡ ಅವರ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇರ್ತಾರೆ. ನೋಡಿ, ತೀರದೇ ಇರುವ ಸಮಸ್ಯೆಗಳು, ಕೋರಿಕೆಗಳು ಮನುಷ್ಯ ಅಂದ ಮೇಲೆ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಅದು ಯಾವ ಥರ ನಾವು ಅದನ್ನು ಒಂದು ಸಕ್ಸಸ್ ಆಗೋ ರೀತಿಯಲ್ಲಿ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ಕೆಲವೊಂದು ಬಾರಿ ನಾವು ಎಲ್ಲೋ ಎಡವು ಬಿಡ್ತಾ ಇದ್ದೀವಿ ಅಂತ ನಮಗನ್ಸುತ್ತೆ. ಅಂಥ ಸಂದರ್ಭಗಳಲ್ಲಿ ಇದು ಮಂಗಳವಾರ ಅಂದ್ರೇ ದೇವಿಯ ಪೂಜೆ ಮಾಡುವಂಥ ಒಂದು ದಿನ, ಶಕ್ತಿಯುತವಾಗಿರುತ್ತೆ. ಮಂಗಳವಾರ ಬಂದು ನಾವು ವಿಶೇಷವಾಗಿ ಸಾಲಗಳಿಗೆ ಹಾಗೂ ಭೂಮಿ ತಗೊಳ್ಳೋದಕ್ಕೆ ಮಾಡಿಕೊಳ್ಳುವ ಪೂಜೆಗಳು ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ. ಸಾಲಗಳು ತುಂಬ ಜನ ಮಾಡಿಬಿಟ್ಟಿರ್ತಾರೆ. ನಾವೊಂದು ನೂರು ರೂಪಾಯಿ ದುಡಿತಾ ಇದ್ದೀವಿ ಅಂದರೆ ಇನ್ನೂರು ರೂಪಾಯಿ ಖರ್ಚಾಗ್ತಾ ಇರುತ್ತೆ. ನಾವು ಅವಶ್ಯಕತೆ ಇದ್ದರೂ ಇಲ್ಲದೇ ಇದ್ದರೂ ಮಾಡಬೇಕಾದಂಥ ಒಂದು ಸನ್ನಿವೇಶ ಬರುತ್ತೆ. ನೀವು ಮಂಗಳವಾರದ ಸಂದರ್ಭಗಳಲ್ಲಿ ಸಾಲಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸಾಲ ಮಾಡಿದರೆ ದಯವಿಟ್ಟು ವಾರದಲ್ಲಿ ಒಂದು ದಿನ ಮಂಗಳವಾರ ನೀವು ಸಾಲವನ್ನು ರಿಟರ್ನ್ ಕೊಡೋದಕ್ಕೆ ಪ್ರಯತ್ನಿಸಿ. ಸುಮಾರು ಜನ ಗಿರ್ವಿ ಇಟ್ಟಿದ್ದೀವಿ ಅಕ್ಕ, ನಾವು ಆ ದಿನ ಕಟ್ಟಬಹುದಾ ಬಿಡಿಸ್ಕೊಳ್ಬಹುದಾ? ದಯವಿಟ್ಟು ಮಂಗಳವಾರ ಆಗಿರೋದ್ರಿಂದ ನೀವು ಆರಾಮಾಗಿ ಕಟ್ಟಬಹುದು. ಒಂದು ಸಾರಿ ನಾವು ಸಾಲ ಆಗಿರಬಹುದು, ಗಿರ್ವಿ ಇಟ್ಟಿರುವಂಥ ಒಡವೆಗಳನ್ನ ಬಿಡಿಸ್ಕೊಳ್ಳೋದಕ್ಕಾಗಿರಬಹುದು, ಮಂಗಳವಾರದ ದಿನ ಕಾಯ್ಕೊಂಡು ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಯಾಕಂದರೆ ಆ ದಿನಗಳಲ್ಲಿ ನೀವು ಸಾಲದ ಒಂದು ಭಾಗನಾದರೂ ತೀರಿಸಿದ್ರೆ ಬೇಗ ನಿಮಗೆ ತೀರುವಂಥದ್ದು. ಸಾಲದ ಒಂದು ರೂಪದಲ್ಲಿ ನಾವು ಅದರ ಕಷ್ಟ ಏನು ಅಂತ ಎಲ್ರಿಗೂ ಗೊತ್ತಿರುವಂಥದ್ದೇ. ತುಂಬ ಪ್ರೆಷರ್ ಬಂದಿರುತ್ತೆ. ಅಂಥ ಸಂದರ್ಭಗಳಲ್ಲಿ ದಾರಿ ಕಾಣಿಸ್ತಾ ಇರಲ್ಲ ನೋಡಿ. ಒಂದು ಭಾಗನಾದರೂ ನಾವು ಸಾಲ ತೀರಿಸಿದ್ರೆ ಆ ಸಾಲ ತೀರಿಸುವ ಮಾರ್ಗಗಳು ನಮಗೆ ಆ ದೇವರೇ ತೋರಿಸುವಂಥದ್ದಾಗುತ್ತೆ ಸ್ನೇಹಿತರೆ. ನಾವು ಒಂದು ನೂರು ರೂಪಾಯಿ ದುಡಿತಾ ಇದ್ದೀವಿ, ನೂರು ರೂಪಾಯಿ ಇಲ್ಲೇ ಸರೋಗ್ತಾ ಇದೆ, ಇನ್ನು ನಾವು ಸಾಲ ಯಾವ ಥರ ತೀರಿಸ್ಕೊಳ್ತೀವಿ ಅಂತ ನಮಗೆ ನಾವು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿರ್ತೀವಿ. ಆದರೆ ದೇವರ ಅನುಗ್ರಹ ಅಂತ ಬಂದ ಮೇಲೆ ನಮಗೆ ಇದೆಲ್ಲವೂ ಒಂದು ದೊಡ್ಡ ಮ್ಯಾಟ್ರೇ ಆಗೋದಿಲ್ಲ, ಬೇಗನೆ ಈಸಿಯಾಗಿ ಮಾಡಿಕೊಳ್ಬಹುದು. ಈ ಪಂಚಮಿ ತಿಥಿ ಆಗಿರೋದ್ರಿಂದ ನೀವು ನಾಳೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮಂಗಳವಾರ ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ. ಅದರ ಮೇಲೆ ನೀವು ಶ್ರೀಂ ಎಂದು ಮಂತ್ರವನ್ನು ಬರ್ಕೊಳ್ಬೇಕಾಗುತ್ತೆ. ಶ್ರೀಂ ಅಂದರೆ ಲಕ್ಷ್ಮೀ ದೇವಿಯ ಮಂತ್ರ. ಆ ತಾಯಿಯನ್ನು ನಾವು ದುಡ್ಡಿಗಾಗಿ ಕೇಳಿಕೊಳ್ಳುವಂಥ ಒಂದು ಶಕ್ತಿದಾಯಕವಾದ ವೆರಿ ಪವರ್ಫುಲ್ ಮಂತ್ರ ಅಂತ ಹೇಳ್ಬಹುದು. ನೀವು ಗಂಧ ಅಥವಾ ಅರಿಶಿಣ ಇವೆರಡರಲ್ಲಿ ಪೇಸ್ಟ್ ಮಾಡಿದ್ದೆ ನೀವು ಶ್ರೀಂ ಎಂದು ಬರೆದುಬಿಟ್ಟು ಅದರ ಮೇಲೆ ಐದು ರೂಪಾಯಿ ಕಾಯಿನನ್ನು, ಸ್ವಲ್ಪ ಪಚ್ಚ ಕರ್ಪೂರವನ್ನು, ಪಚ್ಚ ಕರ್ಪೂರ ಇಲ್ಲ ಅಂದರೆ ನಾವು ನಾರ್ಮಲ್ ಕರ್ಪೂರವನ್ನೇ ಹಾಕಬಹುದು. ಇಷ್ಟು ಹಾಕ್ಬಿಟ್ಟು ನೀವು ಅದನ್ನು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿಬಿಟ್ಟಿದ್ದೆ ನಿಮ್ಮ ಇಷ್ಟ ದೇವರು ನಿಮ್ಮ ಮನೆಯಲ್ಲಿ ದೇವರ ಮನೆಯಲ್ಲಿ ನೀವು ಇಡಬಹುದು. ಒಂದು ಪ್ಲೇಟಲ್ಲಾದರೂ ಇದನ್ನು ಫೋಲ್ಡ್ ಮಾಡಿಬಿಟ್ಟಿದ್ದೆ ಇಡಿ. ಇಟ್ಬಿಟ್ಟು ಕೇಳ್ಕೊಳ್ಳಿ, ಈ ರೀತಿ ನಮಗೆ ಐದು ಲಕ್ಷಗಳು ಸಾಲ ಇದೆ, ಅಥವಾ ಸುಮಾರು ಜನಕ್ಕೆ ಈಗ ಕಡಿಮೆ ಸಂಬಳ ತಗೊಳ್ತಾ ಇದ್ದಾರೆ ಅಂದರೆ ಅವ್ರಿಗೆ ಐದು ಸಾವಿರ ಸಾಲ ತಗೊಂಡಿದ್ದಾರೆ ಅಂದ್ರೇ ಅದೇ ದೊಡ್ಡ ಮ್ಯಾಟ್ರ್ ಆಗಿಬಿಡುತ್ತೆ ಸ್ನೇಹಿತರೆ. ನಮಗೆ ಸಾಲ ತೀರಿಸ್ಬೇಕಮ್ಮ ಈ ರೀತಿ ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಬೇಕು. ಕೇಳಿಕೊಂಡು ಇದನ್ನು ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಬೇಕು, ಒಂದು ವಾರದವರೆಗೂ ಇಟ್ಕೊಳ್ಬೇಕು. ನೆಕ್ಸ್ಟು ಮಂಗಳವಾರ ಅದನ್ನು ಬಿಚ್ಚಿಬಿಟ್ಟಿದೆ, ಎಲೆ ಎಲ್ಲ ಅಷ್ಟೊತ್ತಿಗೆ ಒಣಗೋಗ್ಬಿಟ್ಟಿರುತ್ತೆ. ಅದನ್ನು ನೀವು ಎಲ್ಲೂ ತುಳಿದೇ ಇರುವ ಗಿಡಗಳ ಹತ್ರ ಹಾಕಬೇಕಾಗುತ್ತೆ. ಐದು ರೂಪಾಯಿ ಮಾತ್ರ ಯಾರಿಗಾದರೂ ದಾನ ಮಾಡಿ ಸ್ನೇಹಿತರೆ. ನಮಗೆ ಕಷ್ಟ ಇದೆ, ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಾವು ಐದು ರೂಪಾಯಿ ಎಲ್ಲನೂ ದಾನ ಮಾಡಬಹುದಾ ಅಂತ ಕೂಡ ಒಬ್ಬೊಬ್ಬರು ಕ್ವಶನ್ ಇರುತ್ತೆ. ತಪ್ಪದೇ ಮಾಡಬಹುದು. ಆ ಥರ ಮಾಡಿದಾಗ ನೋಡಿ, ನಾವು ಏನು ಕೊಡ್ತೀವೋ ಅದು ನಮಗೆ ಡಬಲ್ ಸಿಗುತ್ತೆ ಅಂತ ಇದೆ, ಎಲ್ರಿಗೂ ಗೊತ್ತಿರುವಂಥದ್ದು. ಆ ದೇವಿ ನಮಗೊಂದು ಮಾರ್ಗವನ್ನು ತೋರಿಸೇ ತೋರಿಸ್ತಾರೆ. ಇದನ್ನು ದಾನದ ರೂಪದಲ್ಲಿ ಕೊಟ್ಬಿಡಿ, ಇರುವಂಥ ಸಮಸ್ಯೆಗಳು ದೂರ ಆಗುತ್ತೆ. ಮಂಗಳವಾರದ ದಿನಗಳಲ್ಲಿ ನೀವು ದೂರ ಪ್ರಯಾಣ ಹೋಗೋದು ಬೇಡ. ಹಾಗೆ ಕೆಂಪು ಬಟ್ಟೆಗಳನ್ನು ಧರಿಸೋದು ಬೇಡ ಸ್ನೇಹಿತರೆ. ಏಕೆಂದರೆ ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬಾರ್ದು, ಸಾಲಗಳು ಜಾಸ್ತಿ ಆಗುತ್ತೆ. ಮತ್ತು ಕೆಂಪು ಪದಾರ್ಥಗಳಿಂದ ನಾವೇನು ಆ ದಿನ ಆದಷ್ಟು ಆಹಾರಗಳನ್ನು ಸೇವನೆ ಮಾಡಬಾರ್ದು. ಮನೆಯಲ್ಲೂ ಕೂಡ ಅದನ್ನು ಮಾಡ್ಕೊಳ್ಬಾರ್ದು, ಅಂದರೆ ಅಡುಗೆ ಮಾಡ್ಕೊಳ್ಬಾರ್ದು ಕೆಂಪು ಪದಾರ್ಥಗಳಲ್ಲಿ. ಇದನ್ನು ನೋಡಿಕೊಂಡು ಏನಾದರೂ ಫಾಲೋ ಮಾಡಿದ್ರೆ ಮಾತ್ರ ಮಂಗಳವಾರದ ದಿನಗಳಲ್ಲಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇನ್ ಇದನ್ನು ನೀವು ಸಂಧ್ಯಾಕಾಲದಲ್ಲಿ, ಅಂದರೆ ವೀಳ್ಯದೆಲೆಯ ಪರಿಹಾರವನ್ನು ಸಂಧ್ಯಾಕಾಲದಲ್ಲಿ, ಅದಕ್ಕೂ ಮೇಲೆ ಸಮಯನ ತಿಳಿಸಿದ್ದೀನಿ. ಪಂಚಮಿ ತಿಥಿ ಬಂದು ನಮಗೆ ರಾತ್ರಿ ಹತ್ತು ಗಂಟೆ ಒಂಬತ್ತು ನಿಮಿಷಕ್ಕೆ ಪ್ರಾರಂಭ ಆಗ್ತಾಯಿದೆ. ಆಮೇಲೆ ಇಪ್ಪತ್ತನೇ ತಾರೀಕು ಬಂದು ರಾತ್ರಿ ಹನ್ನೆರಡು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ ಇರೋದ್ರಿಂದ ನಮಗೆ ಸಮಯ ತುಂಬಾ ಚೆನ್ನಾಗಿದೆ. ಸಂಕಲ್ಪ ಮಾಡಿಕೊಂಡು ಪೂಜೆಗಳನ್ನು ಮಾಡಿ ದೀಪಾರಾಧನೆ ನೀವು ಮಂಗಳವಾರ ಮಾಡುವಾಗ ತಪ್ಪದೆ ಅದರ ಕೆಳಗೆ, ದೀಪದ ಕೆಳಗೆ ನೀವು ದಾಸವಾಳದ ಎಲೆ ಆಗಿರಬಹುದು ಅಥವಾ ವೀಳ್ಯದ ಎಲೆಯನ್ನು ಇಟ್ಬಿಟ್ಟು ಅದರ ಮೇಲೆ ನೀವೊಂದು ಐದು ರೂಪಾಯಿ ಕಾಯಿನನ್ನು ಇಟ್ಟು ದೀಪ ಅದ್ರ ಮೇಲೆ ಪ್ರತಿಷ್ಠಾಪನೆ ಮಾಡಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಕೋರಿಕೆಗಳು ಎಷ್ಟು ಬೇಗ ನೆರವೇರುತ್ತೆ ಅಂದರೆ ನೀವು ಆಶ್ಚರ್ಯ ಪಡ್ತೀರಾ, ಸಮಸ್ಯೆಗಳು ಇಷ್ಟು ಬೇಗ ಬಗೆಹರಿತು ಅಂತಂದ್ಬಿಟ್ಟು. ಅಷ್ಟು ಚೆನ್ನಾಗಿರುತ್ತೆ, ವೆರಿ ಪವರ್ಫುಲ್ಲು. ಮತ್ತು ಅದನ್ನು ಮಾರನೇ ದಿನ ನೀವು ಆ ಎಲೆಯನ್ನು ತೆಗೆದುಬಿಟ್ಟಿದ್ದೆ ಗಿಡಗಳ ಕೆಳಗೆ ಹಾಕಬೇಕು. ಆ ಐದು ರೂಪಾಯಿಯನ್ನು ನೀವು ದುಡ್ಡು ಎಲ್ಲಿಟ್ಕೊಳ್ತೀರಾ ಅಲ್ಲಿಟ್ಕೊಳ್ಬೇಕು. ಆ ಥರ ಇಟ್ಕೊಂಡಾಗ ನಮಗೆ ದುಡ್ಡಿನ ಆಕರ್ಷಣೆ ಆಗುತ್ತೆ. ಅಂದರೆ ದುಡ್ಡು ಬರುವಂಥ ಮಾರ್ಗಗಳು ನಮಗೆ ಕಾಣಿಸುತ್ತೆ. ನಮ್ಮ ಕೈಯಾರ ನಾವು ಅಂದರೆ ನಮ್ಮ ಕೈಯಲ್ಲಿ ದುಡ್ಡಿನ ರೇಖೆಗಳು ಅನ್ನೋದು ಮುಚ್ಕೊಂಡಿದ್ರೆ ಅದು ತಪ್ಪದೇ ರಿಲೀಸ್ ಆಗುತ್ತೆ, ಆಕರ್ಷಣೆ ಅನ್ನೋದು ಜಾಸ್ತಿ ಆಗುತ್ತೆ, ಮನೆಯಲ್ಲಿ ಆದಾಯ ತುಂಬಾ ಜಾಸ್ತಿ ಆಗ್ತಾ ಬರುತ್ತೆ. ಈ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮಂಗಳವಾರ ತುಂಬ ಸೂಕ್ತವಾಗಿರುವಂಥ ದಿನ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.